ನಾವು ಈ ದೇಶಕ್ಕೆ ದೇಶ ಸೇವೆ ಮಾಡಿದ್ವಿ ಅಂತ ನಮಗೆ ನಾಚಿಕೆ ಆಗ್ತಿದೆ. ಇವತ್ತು ಪ್ಯಾಲೆಸ್ತೀನ್ ಮೇಲೆ ಅಟ್ಯಾಕ್ ಆದಾಗ ಫ್ಲಾಗ್ ಹಿಡ್ಕೊಂಡು ಬೃಹತ್ ಪ್ರತಿಭಟನೆ ಮಾಡ್ತಾರೆ. ಆ ಒಂದು ನಾಯಿನೂ ಇವತ್ತಿಲ್ಲ ಇಲ್ಲಿ.
ಸಿದ್ದರಾಮಯ್ಯ ಅಂತ ಮುಖ್ಯಮಂತ್ರಿಗಳು ಇರಬೇಕಾದ್ರೆ ಇದೇ ಪರಿಸ್ಥಿತಿ ನಮ್ಗೆ ಆಗ್ತವೆ.
ಇವ್ರನ್ನೆಲ್ಲ ಈ ದೇಶದಲ್ಲಿ ಇಟ್ಕೋಬೇಕಾ ಇವ್ರನ್ನ? ಇಂಥ ದೇಶದ್ರೋಹಿಗಳಿಗೆ ಮೊದಲು ಎನ್ಕೌಂಟರ್ ಮಾಡ್ಬೇಕು ಇವ್ರನ್ನ.
ಇಷ್ಟು ನರಮೇಧ ಆಗಿದೆ, ಹಿಂದೂಗಳಿಗೆ ಅನ್ಯಾಯ ಆಗಿದೆ. ಒಬ್ನಾರು MLA ಬಂದು ಖಂಡಿಸಿದಾನ ಸರ್? ಒಬ್ಬ MP ಬಂದಿದ್ದಾನ? ಇವರು MLA MPಗಳು ಕೆಟ್ಟದಾಗಿ ಹೇಳ್ಬೇಕಾಗತ್ತೆ. ಇವರು ನಿಜಕ್ಕೆ ಅವ್ರ ಅಪ್ಪ ಅಮ್ಮ ಹುಟ್ಟಿಲ್ಲ. ಇವರು ಹುಟ್ಟಿರೋದೇ ಅವರಿಗೋಸ್ಕರ, ಪಾಕಿಸ್ತಾನದವ್ರಿಗೆ ಹುಟ್ಟ್ಯಾರ.
ಆ ರಮೇಶ್ ಬಂಡಿ ಸಿದ್ದೇಗೌಡ MLA ನಾಲಾಯಕ ಮನುಷ್ಯ ಅವನು.
ಇವ್ರು ಏನಾರು ನೆಕ್ಸ್ಟ್ ಓಟ್ ಕೇಳಕ್ ಬಂದ್ರೆ ಇವ್ರಿಗೆ ತಮ್ಮ ಹೆಗಣ ತಗೊಂಡು ಹೊಡೀರಿ ಹಿಂದೂ ವಿರುದ್ಧವಾಗಿ. ಹಿಂಗೆ ಹೇಳ್ತೀನಿ, ಅವ್ರು ಸತ್.
ದಯವಿಟ್ಟು ನಿಧಾನವಾಗಿ ನಿಧಾನವಾಗಿ.
ಏನು ಅರ್ಜೆಂಟ್ ಇಲ್ಲ, ನಾವು ಮ್ಯಾರಥಾನ್ ಹೋಗ್ತಾ ಇಲ್ಲ, ಪ್ರೊಟೆಸ್ಟ್ ಮಾಡ್ತಾ ಇರೋದು. ದಯಮಾಡಿ ನಿಧಾನಕ್ಕೆ ಬನ್ನಿ. ಈ ಪ್ರತಿಭಟನೆಯನ್ನ ಉದ್ದೇಶಿಸಿ ಎಲ್ಲ ಹಾಸನ ನಾಗರಿಕರು ಈ ಪ್ರತಿಭಟನೆಯನ್ನ ನೇತೃತ್ವವನ್ನು ವಹಿಸಿರೋದ್ರಿಂದ
ಪಾಕಿಸ್ತಾನಿ ಮುಸಲ್ಮಾನರಿಗೆ, ಪಾಕಿಸ್ತಾನಿ ಮುಸಲ್ಮಾನರಿಗೆ.
ನಾಳೆ ಪ್ರತಿಯೊಂದು ಜಿಲ್ಲೆಯಲ್ಲಾಗುತ್ತೆ, ಕರ್ನಾಟಕದಲ್ಲಾಗುತ್ತೆ. ಯಾವತ್ತು ಎಲ್ಲಿ ಇತಿಹಾಸ ಗೊತ್ತಾಗಲ್ಲ. ನಾವು ಅದರಿಂದ ಪ್ರತಿಯೊಬ್ಬರು ನಾವು ಎಚ್ಚೆತ್ತಬೇಕು. ಹಿಂದೂಗಳು ಯಾವತ್ತು ನಾವು ಯಾವಾಗಲೂ ಒಂದಾಗಿರ್ಬೇಕು. ಪ್ರತಿಯೊಬ್ಬರು ಒಂದಾಗಿದ್ರೆ ಮಾತ್ರ ಅದು ಸಾಧ್ಯ. ಹರಿ ಓಂ. ಬಜರಂಗದಳ ಹಿಂದೂ ಜಾಗರಣ ವೇದಿಕೆ ನೇತೃತ್ವದಲ್ಲಿ ಹಾಸನದ ಶ್ರದ್ಧಾ ನಾಗರಿಕ ಬಂಧುಗಳು ಈ ಪ್ರತಿಭಟನೆಯ ನೇತೃತ್ವವನ್ನು ವಹಿಸಿರ್ತಾರೆ. ಇಲ್ಲಿ ಯಾರು ಘೋಷಣೆಯನ್ನು ಕೂಗಬಾರ್ದು. ಈ ಮುಖಾಂತರ ಎಲ್ಲಿಯ ತನಕ ಭಯೋತ್ಪಾದನೆ, ಎಲ್ಲಿಯ ತನಕ ಈ ವಿಷಯವನ್ನ ಹೀಗೆ ಇಡಬೇಕು ಅನ್ನೋದನ್ನ ಯೋಚನೆ.
ದಯವಿಟ್ಟು ಆರಕ್ಷಕ ಇಲಾಖೆ ನಮಗೆ ಸಹಕಾರ ಮಾಡ್ತಾ ಇದ್ದಾರೆ. ದಯವಿಟ್ಟು ಸ್ವಲ್ಪ ಎಲ್ಲರೂ ಸಹಕಾರ ಸಮಾಧಾನ ಇರಬೇಕು. ಮೈಬಾಜಿ ಅವ್ರಿಗೆ ಮಾತಾಡ್ತಾರೆ, ಸಮಾಧಾನ ಇರಿ ದಯವಿಟ್ಟು.
ಇದು ಪ್ರಕೃತಿಯ ನಿಯಮ. ನಾಯಿ ಬಾಲವನ್ನ ಅಲ್ಲಾಡಿಸ್ಬೇಕು, ಇದು ಪ್ರಕೃತಿಯ ನಿಯಮ. ಆದ್ರೆ ಇವತ್ತು ಬಾಲ ನಾಯಿಯನ್ನ ಅಲ್ಲಾಡಿಸುವಂತ ಹಂತಕ್ಕೆ ಹೋಗಿದೆ. ಇವತ್ತು ಬಾಲದ ರೀತಿ ಇರುವಂತ ಪಾಕಿಸ್ತಾನ ಅನ್ನುವಂತ ಒಂದು ಕುನ್ನಿ ದೇಶ ಭಾರತದಂತ ಒಂದು ಬೃಹತ್ ಪ್ರಜಾಪ್ರಭುತ್ವದ ದೇಶದ ವಿರುದ್ಧ ದಾಳಿಯನ್ನ ಮಾಡ್ತಾ ಇದೆ ಅಂತ ಹೇಳಿದ್ರೆ, ಇದು ಪಾಕಿಸ್ತಾನದಲ್ಲಿರುವಂತ ಕುನ್ನಿಗಳ ಕುಮ್ಮಕ್ಕು ಜೊತೆಗೆ ಕಾಶ್ಮೀರದಲ್ಲಿರುವಂತ ಅಂಡರ್ ಗ್ರೌಂಡ್ ಅಲ್ಲಿ ಆಗಿರುವಂತ ಭಾರತೀಯರ ಹೆಸರಲ್ಲಿರುವಂತ ಜಿಹಾದಿಗಳು ಇದಕ್ಕೆ ನೇರ ಕಾರಣ. ಇವತ್ತು ಕಾಶ್ಮೀರದಲ್ಲಿ ಮಾತ್ರ ಅಲ್ಲ, ವಕ್ಫ್ ವಿರೋಧಿ ಕಾಯ್ದೆ ಹೆಸರಲ್ಲಿ ಪಶ್ಚಿಮ ಬಂಗಾಳದಲ್ಲಿ ನೂರಾರು ಹಿಂದೂಗಳ ಮೇಲೆ ದಾಳಿ ಮಾಡ್ತಾ ಇದೆ. ಇವತ್ತು ದೇಶಾದ್ಯಂತ ರಾತ್ರಿ ಹೊತ್ತು ಕ್ಯಾಂಡಲ್ ಇಟ್ಕೊಂಡು ಕೆಲವು ಜನ ನಾಟಕ ಮಾಡ್ತಾರೆ. ನಾಚಿಕೆ ಆಗ್ಬೇಕು. ಪಾಕಿಸ್ತಾನದವರು ದಾಳಿ ಮಾಡಿ ಕೊಂದಾಗ ಇವತ್ತು ಕಣ್ಣೀರಾಕಿ ಕ್ಯಾಂಡಲ್ ಇಟ್ಕೊಂಡು ನಾಟಕ ಮಾಡೋರು. ಪಶ್ಚಿಮ ಬಂಗಾಳದಲ್ಲೂ 16 ಜನ ಸತ್ರಲ್ಲ, ಅವ್ರು ಯಾರ ಕುಮ್ಮಕ್ಕಿಂದ ಸತ್ರು, ಅವ್ರು ಯಾರ ದಾಳಿಯಿಂದ ಸತ್ರು? ಭಾರತದಲ್ಲಿ ಭಾರತೀಯರೇ ಅಲ್ಪಸಂಖ್ಯಾತರಾಗಿ ಮಾಡುವಂತ, ಹಿಂದೂಗಳನ್ನು ಅಲ್ಪಸಂಖ್ಯಾತರು ಮಾಡುವಂತ ಒಂದು ದೊಡ್ಡ ಷಡ್ಯಂತ್ರ ಇವತ್ತು ನಡೀತಾ ಇದೆ. ಇವತ್ತು ಸಮಸ್ತ ಹಿಂದೂ ಜನಾಂಗ ಇದಕ್ಕೆ ಎಚ್ಚೆತ್ಕೊಳ್ಬೇಕು. ಉಗ್ರಗಾಮಿಗಳಿಗೆ ಧರ್ಮ ಇಲ್ಲ ಅಂತ ಹೇಳ್ಬಿಟ್ಟು ಇವತ್ತು ಪ್ರತಿಪಕ್ಷದ ರಾಹುಲ್ ಗಾಂಧಿಯಿಂದ ಹಿಡಿದು ಅನೇಕ ಜನ ಹೇಳ್ತಾರೆ. ಏ, ನಿಮಗೆ ನಾಚಿಕೆ ಮಾನ ಮರ್ಯಾದೆ ಇದೆಯಾ? ಕಾಶ್ಮೀರದಲ್ಲಿ ಇವತ್ತು ಏನನ್ನ ನೋಡ್ಕೊಂಡ್ರು? ಕಾಶ್ಮೀರದಲ್ಲಿ ಅವನ ಹೆಸರನ್ನು ಕೇಳಿದ್ರು, ಯಾವ್ದೋ ಧರ್ಮದ ಪ್ರಾರ್ಥನೆ ಹೇಳಲಿಕ್ಕೆ ಹೋದ್ರು, ಬರ್ಲಿಲ್ಲ. ಕೊನೆಗೆ ಅವನ ಹೆಸರನ್ನು ಸುಳ್ಳು ಹೇಳಿದಾಗ ಪ್ಯಾಂಟ್ ಅನ್ನ ಬಿಚ್ಚಿಸಿ ಅವನ್ ಯಾರು ಅಂತ ನೋಡಿ ಅವ್ರನ್ನ ಕೊಲ್ಲುವಂತ ಕೆಲಸ ಆಯ್ತು. ಯಾರನ್ ಕೊಂದ್ರು? ಹಿಂದೂಗಳನ್ನ ಕೊಂದ್ರು. ಇವತ್ತು ಇಲ್ಲಿರುವಂತ ಆರಕ್ಷಕ ಸಿಬ್ಬಂದಿಗಳು ಬಹಳ ಗೌರವಪೂರ್ವಕವಾಗಿ ಹೇಳ್ತಾ ಇದ್ದೀನಿ, ಹಿಂದೂಗಳು ರೊಚ್ಚಿಗೆದ್ರೆ ಎರಡ್ ಸತಿ ಭಾರತ್ ಮಾತಾ ಕಿ ಜೈ ಅಂತ ಜೋರಾಗಿ ಹೋಗ್ಬೋದು. ಪಶ್ಚಿಮ ಬಂಗಾಳದ ಪರಿಸ್ಥಿತಿಯನ್ನ ನೋಡಿ, ಕಾಶ್ಮೀರದ ಪರಿಸ್ಥಿತಿಯನ್ನ ನೋಡಿ, ಅಲ್ಲಿ ಯಾವ ರೀತಿ ಕಾನೂನನ್ನ ಕೈಗೆ ತಗೊಂಡಿದ್ದಾರೆ. ಹಿಂದೂಗಳು ಹಂಗ್ ಮಾಡಲ್ಲ. ಕಾರಣ ಏನು ಅಂತ ಹೇಳಿದ್ರೆ, ಹಿಂದೂಗಳು ಅಂಬೇಡ್ಕರ್ ಜಿ, ಬಾಬಾ ಸಾಹೇಬ್ ಅಂಬೇಡ್ಕರ್ ಜಿ ಮತ್ತೆ ಭಾರತದ ಸಂವಿಧಾನದ ಮೇಲೆ ನಂಬಿಕೆ ಇಟ್ಟಿದ್ದೀವಿ. ಅದಕ್ಕೋಸ್ಕರವನ್ನೇ ಹೋರಾಟವನ್ನ ಮಾಡ್ತೀವಿ, ಹಿಂದುತ್ವವನ್ನ ಉಳಿಸ್ತೀವಿ, ಹಿಂದೂ ಬಹುಸಂಖ್ಯಾತರಾಗಿ ಈ ದೇಶವನ್ನ ಕಾಪಾಡ್ಕೊಳ್ಳುವಂತ ಕೆಲಸ ಮಾಡ್ತೀವಿ. ಈ ದೇಶದ ಇನ್ನೊಬ್ಬ
ಸ್ಲೋ ಮಾಡಿ, ಸ್ಲೋ ಮಾಡಿ, ಅಲ್ಲಿ ಬಸ್ಗಳು ಸ್ಟಾಪ್ ಮಾಡ್ರಿ ಒಂದ್ ಸ್ವಲ್ಪ, ಜನ ಖಾಲಿ ಆಗ್ಲಿ, ಸೈಡ್ ಆಗ್ಲಿ. ಸ್ಲೋ ಮಾಡ್ರಿ KSRTC.
ಕಾಶ್ಮೀರದಲ್ಲಿ ಏನು ಭಯೋತ್ಪಾದಕರು ನಮ್ಮ ಹಿಂದೂ ಬಾಂಧವರನ್ನ ಹೆಸರು ಕೇಳಿ, ಧರ್ಮ ಕೇಳಿ ಏನು ಕೊಲೆಯನ್ನು ಮಾಡಿದ್ದಾರೆ, ಹಣೆಗೆ ಗುಂಡಿಡುವಂಥ ಕೆಲಸ ಮಾಡಿದ್ದಾರೆ. ಇದು ಒಂದು ಪೈಶಾಚಿಕ ಕೃತ್ಯ. ಇದನ್ನು ಇಡೀ ದೇಶ, ಇಡೀ ವಿಶ್ವವನ್ನೇ ಖಂಡಿಸ್ತಾ ಇದೆ. ಇವತ್ತು ಹಾಸನ ನಗರದಲ್ಲಿ ಇಡೀ ಹಿಂದೂ ಸಮಾಜ ಒಟ್ಟಾಗಿ ಇವತ್ತು ಬಂದ್ ಮಾಡುವುದರ ಮೂಲಕ DC ಕಚೇರಿಯವರೆಗೆ ಒಂದು ಬೃಹತ್ ಮೆರವಣಿಗೆಯನ್ನು ಆಯೋಜಿಸಿದ್ದಾರೆ ವಿಶ್ವ ಹಿಂದೂ ಪರಿಷತ್ ಬಜರಂಗ ದಳದ ವತಿಯಿಂದ. ಈ ರ್ಯಾಲಿಯಲ್ಲಿ ಸಾವಿರಾರು ಸಂಖ್ಯೆಯಲ್ಲಿ ಇವತ್ತು ಹಿಂದೂ ಬಾಂಧವರು ಸೇರಿ ನಾವೆಲ್ಲ ಒಟ್ಟಾಗಿದ್ದೀವಿ, ಒಂದಾಗಿದ್ದೀವಿ, ಭಾರತ ದೇಶವನ್ನು ಉಳಿಸಬೇಕು, ಪಾಕಿಸ್ತಾನಕ್ಕೆ ಸರಿಯಾದ ಬುದ್ಧಿಯನ್ನು ಕಲಿಸ್ಬೇಕು ಅಂತ ಹೇಳಿ ಭಾರತ ಸರ್ಕಾರಕ್ಕೆ ಒತ್ತಾಯ ಮಾಡುವುದರ ಮೂಲಕ ನಾವೆಲ್ಲ ಒಟ್ಟಾಗಿದ್ದೀವಿ, ಒಂದಾಗಿದ್ದೀವಿ ಅಂತ ಹೇಳಿ ಪಾಕಿಸ್ತಾನಕ್ಕೆ ಮುಂದಿನ ದಿನಗಳಲ್ಲಿ ನೀರು, ಆಹಾರ ಏನೂ ಸಿಕ್ಕೂಡ್ದು. ಇಡೀ ದೇಶವು ಭಾರತ ಕೊಟ್ಟಿರುವಂಥ ಭಿಕ್ಷೆ, ಈ ಭಿಕ್ಷೆಯನ್ನು ತೆಗೆದುಕೊಂಡು ನಮ್ಮ ಮೇಲೆ ಪ್ರಹಾರ ಮಾಡುವಂಥ ಪಾಕಿಸ್ತಾನಕ್ಕೆ ಮುಂದಿನ ದಿನಗಳಲ್ಲಿ ಸರಿಯಾದ ಶಾಸ್ತಿಯನ್ನು ಭಾರತ ಸರ್ಕಾರ ಮಾಡುತ್ತೆ ಅಂತೇಳಿ ನಾವೆಲ್ಲ ಭಾವಿಸಿದ್ದೀವಿ. ನಮ್ಮೆಲ್ಲರ ಆಕ್ರೋಶವನ್ನು ಇವತ್ತು ಹೊರಹಾಕಿದ್ದೀವಿ. ಮುಂದಿನ ದಿನಗಳಲ್ಲಿ ಇದಕ್ಕೆಲ್ಲ ತಕ್ಕ ಉತ್ತರವನ್ನು ಭಾರತ ಸರ್ಕಾರ ಕೊಡುತ್ತೆ ಅಂತೇಳಿ ನಾವು ಪಶ್ಚಿಮ ಬಂಗಾಳದಲ್ಲೂ ಈಗಾಗಲೇ ಭಾರತ ಸರ್ಕಾರ ನಾವೆಲ್ಲರೂ ನೋಡಿದ್ದೀವಿ, ಈಗಾಗಲೇ ಸೈನಿಕರನ್ನು ಕಳಿಸಿ ಅವರನ್ನು ಸದಬಡಿಯುವಂಥ ಕೆಲಸ ಆಗ್ತಾ ಇದೆ. ಆದರೆ ಇದು ಇವತ್ತು ಮಾಡುವಂಥ ಕೆಲಸ ಅಲ್ಲ. ಈಗಾಗಲೇ 70 ವರ್ಷಗಳಿಂದ ಈ ದೇಶದಲ್ಲಿ ಗಡಿಭಾಗವನ್ನು ಸರಿಯಾದ ಭದ್ರತೆಯನ್ನು ಸರಿಯಾದ ರೀತಿಯಲ್ಲಿ ನಡೆಸ್ಕೊಳ್ಳದೇ ಇರೋ ರೀತಿಯಿಂದಾಗಿ ಇವತ್ತು ಈ ಎಲ್ಲ ಕುಚೇಷ್ಟಗಳನ್ನು ಭಯೋತ್ಪಾದಕರು ಮತ್ತು ಧರ್ಮಾಂಧರು ಯುದ್ಧ ಭಾರತದೊಳಗೆ ಮಾಡುವಂಥ ಕೆಲಸ ಆಗ್ತಾ ಇದೆ. ಹಾಗಾಗಿ ಈ ಧರ್ಮಾಂಧರುಗಳಿಗೆಲ್ಲ ಸರಿಯಾದ ಬುದ್ಧಿಯನ್ನು ಕಲಿಸ್ಬೇಕಾಗಿರೋಂಥ ಕೆಲಸಕ್ಕೆ ಈ ಕಾಲಘಟ್ಟ ಬಂದು ನಿಂತಿದೆ. ಹಾಗಾಗಿ ಮುಂದಿನ ದಿನಗಳಲ್ಲಿ ಈ ಎಲ್ಲ ದೇಶದ್ರೋಹಿಗಳು ಯಾರ್ಯಾರು ನಮ್ಮ ದೇಶದೊಳಗಿದ್ದಾರೆ ಅವ್ರನ್ನೂ ಹೊರಗೆ ಹಾಕ್ಬೇಕಾಗಿದೆ, ಬಾಂಗ್ಲಾ ನುಸುಳುಕೋರನ್ನು ಹೊರಗೆ ಹಾಕ್ಬೇಕಾಗಿದೆ, ಪಾಕಿಸ್ತಾನದಿಂದ ಬಂದಿರುವಂಥ ಹಲವಾರು ಭಯೋತ್ಪಾದಕರು ಇಲ್ಲೊಳಗೆ ಸ್ಲೀಪರ್ ಸೆಲ್ಸ್ ಆಗಿ ಕೆಲಸ ಮಾಡ್ತಾ ಇದ್ದಾರೆ, ಅವರು ಕೂಡ ಎಲ್ಲರನ್ನೂ ಹೊರಗೆ ಹಾಕ್ಬೇಕಂತ ಕೆಲಸವನ್ನು ಭಾರತ ಸರ್ಕಾರ ಈಗ ನಾವೆಲ್ಲ ಅವ್ರ ಮೇಲೆ ನಂಬಿಕೆ ಇಟ್ಟಿದ್ದೀವಿ, ನರೇಂದ್ರ ಮೋದಿ ಅವ್ರ ಮೇಲೆ. ಮೋದಿಗೆ ಹೋಗಿ ಹೇಳುವಂತ ಹೇಳಿ ಗುಂಡು ಹಾರಿಸುವಂಥ ಕೆಲಸ ಮಾಡಿರೋದ್ರಿಂದ ಮುಂದಿನ ದಿನಗಳಲ್ಲಿ ಅವ್ರನ್ನೆಲ್ಲರನ್ನೂ ಗುಂಡು ಹೊಡೆದು ಆಚೆ ಹಾಕ್ಬೇಕಂತ ಕೆಲಸವನ್ನು ಮಾಡಬೇಕು ಭಾರತ ಸರ್ಕಾರ ಅಂತ ಈಗಾಗಲೇ ನಮ್ಮೆಲ್ಲ ಹಿರಿಯರು, ಹಿಂದೂ ಸಮಾಜದ ಮುಖಂಡರು ಈಗಾಗಲೇ ತಿಳಿಸಿದ್ದಾರೆ, ಅವ್ರನ್ನ ಆದಷ್ಟು ಬೇಗ ಬಂಧಿಸಬೇಕು ಅಂತ ಹೇಳಿದ್ದೀವಿ. ಹಾಗಾಗಿ ಮೊನ್ನೆ ಇಲ್ಲಿ ಮಾರ್ಕೆಟ್ನಲ್ಲಿ ನಮ್ಮ ಗಾಂಧಿ ಬಜಾರ್ನ ಒಬ್ಬ ನಮ್ಮ ವರ್ತಕರು ಒಬ್ಬರು, ಪ್ರವೀಣ್ ಸೆಲೆಕ್ಷನ್ ವರ್ತಕರು, ಯಾವುದು ರಾಹುಲ್ ಸೆಲೆಕ್ಷನ್ನ ವರ್ತಕರೊಬ್ಬರಿಗೆ ಮಾರಣಾಂತಿಕವಾಗಿ ಹಲ್ಲೆ ಮಾಡಿರುವಂಥ ಕೆಲಸವು ಖಂಡನೀಯವಾಗಿದೆ. ಹಾಗಾಗಿ ಅವರನ್ನು ಕೂಡ ತಕ್ಷಣ ಬಂಧಿಸಬೇಕು ಅಂತೇಳಿ ನಾ ಈ ಮೂಲಕ ಎಲ್ಲರಿಗೂ ಪ್ರಾರ್ಥಿಸ್ತಾ ಇದ್ದೀನಿ.
ಇದಕ್ಕೆ ಮುಖ್ಯವಾದ ಕಾರಣ ನಾವುಗಳು ಹಿಂದೂಗಳು ಒಗ್ಗಟ್ಟಾಗದಿರೋದೇ ಕಾರಣ. ನಾವುಗಳು ಹಿಂದೂಗಳು ಎಲ್ಲ ಒಗ್ಗಟ್ಟಾಗಿ ಹೋರಾಟ ಮಾಡಿದ್ರೆ ಇದು ಯಾವುದೋ ಒಂದು ದೊಡ್ಡ ವಿಚಾರ ಅಲ್ಲ. ನಮ್ಮ ಒಗ್ಗಟ್ಟಿಲ್ದಿರೋದೇ ಈಗೇನಾಗುತ್ತೆ, ನಾವು ನೋಡಿ ಬರಬೇಕಾದ್ರೆ ನನ್ನ ಕೆಲಸ ನನ್ನ ಕೆಲಸ ಅಂದ್ಕೊಂಡು ಅವ್ರವ್ರ ಅವ್ರ ಕೆಲಸದಲ್ಲಿ ಬ್ಯುಸಿ ಆಗ್ಬಿಡ್ತೀವಿ. ನಾವುಗಳೆಲ್ಲ ಒಗ್ಗಟ್ಟಾಗಿ ಹೋರಾಟ ಮಾಡಬೇಕು. 33 ಜನನು ಕೂಡ ಹಿಂದೂಗಳು. ನೀನು ಯಾವುದು ಕಮ್ಯುನಿಟಿ, ನೀನು ಯಾವುದು ರಿಲಿಜನ್ ಅಂತ ಕೇಳಿ ಕೇಳಿ ಶೂಟ್ ಮಾಡಿರೋದು, ಬೇರೆ ಯಾವುದೇ ಒಂದು ಇದನ್ನು ಮಾಡಿಲ್ಲ. ಅಲ್ಲಿ ಹೋಗಿದ್ದ ಟೂರಿಸ್ಟ್ಗಳನ್ನ ಅಮಾಯಕರನ್ನ ಹೊಡೆದು ಹಾಕಿದ್ದಾರೆ. ಅದನ್ನು ಯಾವುದೇ ಥರದ ಒಂದು ಹೌದು, ಸೈನಿಕರು ಕೂಡ ಬಿಟ್ಟಿಲ್ಲ. ಪಾಪ ಅವ್ರು ಮದುವೆ ಆಗಿ ಒಂದು ತಿಂಗಳೂ ಆಗಿರಲಿಲ್ಲ, ಅಂಥವ್ರನ್ನು ಕೂಡ ಇದು ಮಾಡಿದ್ದಾರೆ. ಹಾಗಾಗಿ ಸೆಂಟ್ರಲ್ ಗೌರ್ಮೆಂಟ್ ತುಂಬ ಸ್ಟ್ರಿಕ್ಟ್ ಆ್ಯಕ್ಷನ್ ತಗೋಬೇಕು. ಪಾಕಿಸ್ತಾನ ಜೊತೆ ಯಾವುದೇ ಟೈಅಪ್ಸ್ ಇಟ್ಕೋಬಾರ್ದು. ಇದನ್ನು ಪಾಕಿಸ್ತಾನ ಡೈರೆಕ್ಟ್ ಸ್ಪಾನ್ಸರ್ ಮಾಡಿರೋದಂತ ಎಲ್ಲರಿಗೂ ತಿಳಿದು ಬಂದಿದೆ. ಪಾಕಿಸ್ತಾನಿಗೆ ಆದಷ್ಟು ಈಗ ಏನೋ ಇಂಡಸ್ ಟ್ರೀಟಿನ ಇದು ಮಾಡಿದ್ದಾರೆ, ವೇವ್ ಆಫ್ ಮಾಡಿದ್ದಾರೆ. ಬಟ್ ಮುಂದಿನ ದಿನಗಳಲ್ಲಿ ಇನ್ನೂ ಸ್ಟ್ರಿಕ್ಟ್ ಆ್ಯಕ್ಷನ್ ತೊಗೊಳ್ಬೇಕು. ಏನಾಗಿದೆ, 140 ಕೋಟಿ ಪಾಪ್ಯುಲೇಷನ್ ಇದೀವಿ. ಪ್ರತಿಯೊಬ್ಬರಲ್ಲಿ ಎಲ್ಲರೂ ನೋಡೋಕೆ ನಮ್ಮ ಥರನೇ ಇದ್ದಾರೆ. ಪಕ್ಕದ ಇದರಿಂದ ಬಂದಾಗ ಅಲ್ಲಿ ಬಾಂಗ್ಲಾದೇಶ ಯಾರು, ಪಾಕಿಸ್ತಾನದ ಯಾರು ಅಂತ ಸಡನ್ನಾಗಿ ಗೊತ್ತಾಗಲ್ಲ. ಈಗ ನಾವು ಫಾರಿನ್ಗೆ ಹೋದರೆ ಈಗ ನಮ್ಮ ಸ್ಕಿನ್ ಟೋನಲ್ಲೇ ಗೊತ್ತಾಗ್ಬಿಡ್ತೀನಿ ಬೇರೆ ದೇಶದಿಂದ ಬಂದಿದ್ದಾನೆ ಅಂತ. ಆಟೋಮೆಟಿಕ್ಕಾಗಿ ಐಡೆಂಟಿಫೈ ಮಾಡ್ಬೋದು. ಇಲ್ಲಿ ಐಡೆಂಟಿಫೈ ಮಾಡೋದು ಕಷ್ಟ. ಈಗ ನಾವು ದೊಡ್ಡ ಪಾಪ್ಯುಲೇಷನಲ್ಲಿ ಒಬ್ಬೊಬ್ಬನ ಐಡೆಂಟಿಫೈ ಮಾಡೋದು ಕಷ್ಟ. But I think central government ಇದನ್ನು ಒಂದು ಪ್ರಾಪರ್ ಒಂದು ಆ್ಯಕ್ಷನ್ ತೊಗೊಂಡು ಒಂದು ಚಾನಲೈಸ್ ಮಾಡಿ ಪ್ರತಿಯೊಬ್ಬನ ಹುಡುಕಿ ಯಾರ್ಯಾರು ವಿತೌಟ್ ಏನೋ ಆ್ಯಕ್ಚುಯಲ್ ವೀಸಾ ಇಲ್ಲದೇ ಬಂದಿದ್ದಾರೆ ಅಂಥವ್ರನ್ನ ಹುಡುಕಿ ಹುಡುಕಿ ಅವ್ರನ್ನ ಕಳಿಸೋಂಥ ಕೆಲಸಗಳು ಮಾಡಬೇಕು. ಯಾರು ಜಿಹಾದಿ ಕೆಲಸಗಳು, ದೇಶ ವಿರೋಧ ಕೆಲಸಗಳನ್ನು ಮಾಡ್ತಿದ್ದಾರೆ ಅವ್ರನ್ನ ಖಂಡಿಸಬೇಕು. ಅವರಿಗೆ ಸರಿಯಾದ ಒಂದು ಇದು ಮಾಡಬೇಕು ಅಂತ ನನಗೆ ಕೇಳೋಕ್ಕೆ ಇಷ್ಟಪಡ್ತೀನಿ. ಇಲ್ಲ, ಪಕ್ಷಾತೀತವಾಗಿ ಮಾಡಬೇಕು. ಆಮೇಲೆ ಯಾರು ಸಿಂಪತೈಸರ್ ಇದ್ದಾರೆ ಈ ಒಂದು ಜಿಹಾದಿಗಳಿಗೆ ಅವ್ರಿಗೆ ಕೂಡ ಪನಿಷ್ಮೆಂಟ್ ಆಗಬೇಕು. ಹಾಂ, ಅದೇ ಅಂತ ಸಿಂಪತೈಸರ್ ಯಾರ್ಯಾರು ಇದ್ದಾರೆ, ಎಲ್ಲೆಲ್ಲಿ ಸಿಂಪತೈಸರ್ ಇದ್ದಾರೆ, ಇದ್ರ ಏನು ಇದ್ರ ಪರವಾಗಿ ಯಾರು ಬಾವುಟ ಹಿಡಿತಾರೆ ಅಥವಾ ಇದ್ರ ಪರವಾಗಿ ಯಾರು ಮಾತಾಡ್ತಾರೆ ಅವರು ಕೂಡ ಖಂಡಿಸ್ಬೇಕು. ಅವ್ರಿಗೆ ಸರಿಯಾದ ಶಿಕ್ಷೆ ಆಗಬೇಕು.
ಮೊನ್ನೆ ಪಹಲ್ಗಾಮಲ್ಲಿ ಮಾಡಿದಂಥ ಜೋ ಕಾಂಡ ಇದೆಯಲ್ಲ, ಇವು ಮುಸ್ಲಿಂ ಭಯೋತ್ಪಾದಕರು ಏನು ಮಾಡಿದ್ದಾರೆ, ಇದು ಒಂದು ದೊಡ್ಡ ನಮ್ಮ ಹಿಂದೂಗಳಿಗೆ ದೊಡ್ಡದು. ಇದು ಎಸ್ಪೆಷಲಿ ಸಿದ್ದರಾಮಯ್ಯನಂಥವ್ರಿಗೆ ಆ ಜಾತಿ ಈ ಜಾತಿ ಹಿಂದೂಗಳು ನೋಡಿತಾರಲ್ಲ, ಹಿಂದೂಗಳೆಲ್ಲ ಫಸ್ಟ್ ಇದನ್ನ ನೋಡಿ ಏನು ತಿಳ್ಕೊತೀರಿ ನೀವು? ಹಿಂದೂಗಳು ಈ ಜಾತಿ ಜಾತಿ ನೀವು ಆ ಜಾತಿ ಜಾತಿಗಳಲ್ಲಿ ಹಂಚಿಬಿಟ್ಟು ನೋಡಿ ಕೊನೆಗೆ ಎಲ್ಲರೂ ಹಿಂಗೆ ಕಟ್ ಮಾಡ್ತಾರೆ. ಅಲ್ಲಿ ಯಾವ ಹಿಂದೂ ಓನ್ಲಿ ಹಿಂದೂ ಅಂತ ಕೇಳಿದ್ರು ಪ್ಯಾಂಟ್ ಬಿಚ್ಚಿ ಚೆಕ್ ಮಾಡ್ತಾರೆ, ನೀನು ಯಾವ ಜಾತಿ ಅಂತ ಕೇಳಲ್ಲ, ಹಿಂದೂನ ಹೊಡೀರಿ. ಬಟ್ ಈಗಲೂ ಎಚ್ಚೆತ್ಕೊಂಡ್ರೆ ಸಿದ್ದರಾಮಯ್ಯ ಅಂತ ಈ ನಮ್ಮ ಶಾಸಕರುಗಳವರಲ್ಲ, ಶಾಸನ ಮುಖ್ಯಮಂತ್ರಿಗಳು ಇಂಥವ್ರು, ಮಮತಾ ಬ್ಯಾನರ್ಜಿ ಅಂತವ್ರು ಎಲ್ಲಿವರೆಗೂ ಇರ್ತಾರೋ ಅಲ್ಲಿವರೆಗೂ ನಮ್ಮ ಸಮಸ್ಯೆಗಳು ಹಿಂದೂಗಳು ಒಂದಾಗಿ ಎಲ್ಲ ನಿಂತ್ಕೊಂಡು ಇದ್ರ ವಿರುದ್ಧ ಪ್ರತಿಭಟನೆ ಬರೀ ಮಾಡಿದ್ರೆ ಸಾಲದು, ಎಚ್ಚೆತ್ಕೊಂಡು ಒಗ್ಗಟ್ಟಾಗಿ ನಿಂತ್ಕೊಂಡು ಮುಂದಿನ ದಿನಗಳಲ್ಲಿ ಉಗ್ರವಾಗಿ ಹೋರಾಟನೂ ಮಾಡಬೇಕು. ಮತ್ತೆ ಒಂದು ಸಣ್ಣ ಪುಟ್ಟದ ಎಲ್ಲೇ ಒಂದು ಘಟನೆ ನಡೆದಾದ್ರೆ ಒಟ್ಟು ಒಗ್ಗೂಡ್ಕೊಂಡು ಇದ್ರ ವಿರುದ್ಧ ಹೋರಾಡ್ಬೇಕು ಎಲ್ಲರೂ.
ಎಲ್ಲ ಹಿಂದೂಗಳ ಸಾವಿರ ಸಿದ್ದರಾಮಯ್ಯ ಅಂತ ಮುಖ್ಯಮಂತ್ರಿಗಳು ಇರಬೇಕಾದ್ರೆ ಇದೇ ಪರಿಸ್ಥಿತಿ ನಮ್ಗೆ ಆಗ್ತವೆ. ಮಮತಾ ಬ್ಯಾನರ್ಜಿ ಸಿದ್ದು. ಅದರಿಂದ ಜನಗಳು ಎಚ್ಚೆತ್ಕೋಬೇಕು, ಇವ್ರ ವಿರುದ್ಧ ಹೋರಾಟ ಮಾಡಬೇಕು. ಓಪನ್ ಆಗಿ ಇಲ್ಲಿ ಜಹಾದಿ ಮನಸ್ಥಿತಿ ಇವ್ರು ಇಟ್ಕೊಂಡು ನಮ್ಮನ್ನ ಏನು ತುಂಬ ಮಾಡ್ತಾ ಇದಾರಲ್ಲ, ಏನಾದರೂ ಕಾಶ್ಮೀರಕ್ಕೆ ಏನಾದ್ರು ಸಿದ್ದರಾಮಯ್ಯ, DKShi, Zameer ಹೋಗಿದ್ರು, ಇವ್ರು ಎರಡು ಹೊಡೆದಾಕರು ಕೇಳ್ತಿರಲಿಲ್ಲ, ಜಮೀರ್ ಈಚೆ ಬರ್ತಾ ಇದ್ದ. ಈಗಲಾರು ಇವ್ರು ಎಚ್ಚೆತ್ಕೊಳ್ಳಿ, ಒಂದು ಫಾರ್ ಎಕ್ಸಾಂಪಲ್ ಇದಷ್ಟೇ. ಜೈ ಶ್ರೀರಾಮ್.
ಈಗ ಕೇಳ್ಕೊಳ್ಳೋದು ಒಂದೇ, ಏನಪ್ಪ ಅಂತಂದರೆ ನಮ್ಮ ಭಾರತದಲ್ಲಿ ಮುಸ್ಲಿಮ್ಸ್ ಇದ್ದಾರೆ. ನಮ್ಮ ಭಾರತದಲ್ಲಿ ಅನ್ನ ತಿನ್ಕೊಂಡು, ನೀರು ಕುಡ್ಕೊಂಡು, ಜಮೀನು ಮಾಡ್ಕೊಂಡು, ಎಲ್ಲ ವ್ಯಾಪಾರ ಮಾಡ್ಕೊಂಡು ಬೆಳೀತಾ ಇದ್ದಾರೆ ಅವರು ಮುಸ್ಲಿಮ್ಸು. ಬಟ್ ಇಲ್ಲಿ ನಾವು ಹಿಂದೂಗಳು ಹಿಂದೂಗಳು ಅಂತ ಅಂದ್ಕೊಂಡು ಹಿಂದೂಗಳನ್ನ ಕಾಶ್ಮೀರದಲ್ಲಿ ಹೊಡೆದಾಕಿದ್ದಾರೆ. ಬಟ್ ಹೊಡೆದಾಕಿದ್ದಾರೆ, ಯಾರನ್ನು ಮುಸ್ಲಿಮ್ಸ್ ಹೊಡೆದಾಕಿಲ್ಲ, ಅಲ್ಲಿ ಹಿಂದೂಗಳನ್ನೇ ಹೊಡೆದಾಕಿರೋದು. ಇಲ್ಲಿ ನಾವು ಇಲ್ಲೊಂದು ಒಂದು ಘಟನೆ ನಡೀತಾ ಇದೆ, ಒಂದು ಸ್ಟ್ರೈಕ್ ನಡೀತಾ ಇದೆ ಅಂದಾಗ ಮುಸ್ಲಿಮ್ಸ್ ಯಾಕೆ ಬರಬಾರ್ದು ಇಲ್ಲಿಗೆ? ನಮ್ಮ ದೇಶದಲ್ಲಿ ಅನ್ನ ತಿಂತಾ ಇರ್ಬೇಕಾದ್ರೆ ಅವ್ರು ಯಾಕೆ ಸ್ಟ್ರೈಕ್ ಮಾಡಬಾರ್ದು ಇಲ್ಲಿ? ಅದರಿಂದ ನಾನು ಒಂದು ಕೇಳ್ಕೊಳ್ಳೋದು ಒಂದೇ ಒಂದು, ನಮ್ಮ ಪ್ರಧಾನಿಗಳಿಗೆ ಇದು ಮುಟ್ಟಬೇಕು. ಅವರು ಪಾಕಿಸ್ತಾನ ಮೇಲೆ ವಾರ್ ಮಾಡಬೇಕು ಮೊದಲು. ವಾರ್ ಮಾಡಿ ಪಾಕಿಸ್ತಾನ ತೆಗಿಬೇಕು ನಾವು ಮೊದಲು. ನಾವು ಪಾಕಿಸ್ತಾನ ತೆಗೆದ್ರೇ ನಮಗೆ ಇಂಡಿಯಾಕ್ಕೆ ಜೀವನ ಮಾಡೋಕ್ಕೆ ಶಾಂತಿ ಆಗುತ್ತೆ. ಈ ಮುಸ್ಲಿಮ್ಸ್ ಎಲ್ಲಿವರೆಗೂ ಇಲ್ಲಿ ಕುತಂತ್ರ ನಡೆಸ್ತಾರೆ ಕಾಶ್ಮೀರದಲ್ಲಿ? ಫಸ್ಟು ಕಾಶ್ಮೀರ ಅನ್ನಲ್ಲ, ಕಾಶ್ಮೀರದಲ್ಲಿ ಹಿಂದುತ್ವ ಮಾಡ್ಕೋಬೇಕು ನಾವು. ಯಾರ ಬ್ರಾಹ್ಮಣರುಗಳು ಹೋಗಿದ್ದಾರೆ ಅಲ್ಲಿ, ಯಾರು ಹೋಗಿದ್ದಾರೆ ಹೊರಗಡೆ ಹೋಗಿದ್ದಾರೆ, ಅವರೆಲ್ಲ ಬಂದು ಅಲ್ಲಿ ನೆಲೆಸ್ಬೇಕು, ಅವರಿಗೆ ನಾವು ಸಪೋರ್ಟ್ ಕೊಡಬೇಕು. ಇದು ಫಸ್ಟು ಮೋದಿಯವರು ಇದನ್ನು ಗಮನ ತಗೊಂಡು ಪಾಕಿಸ್ತಾನ ಮೇಲೆ ವಾರ್ ಮಾಡಿದರೆ ಇದು ಗ್ಯಾರಂಟಿ ನಡೆಯುತ್ತೆ, ಗ್ಯಾರಂಟಿ ನಡೆಯುತ್ತೆ. ನಮ್ಮ ಹಿಂದೂಗಳೆಲ್ಲ ಒಂದಾಗಬೇಕು. ಯಾವುದೇ ಜಾತಿ ಆಗಲಿ, ಮುಸ್ಲಿಮ್ಸ್ ಆಗಲಿ, ಮುಸ್ಲಿಮ್ಸ್ ಬಿಟ್ಬಿಟ್ಟು ಯಾವುದೇ ಜಾತಿಗಳಾಗಲಿ, ಕುರುಬರಾಗಲಿ, ಒಕ್ಕಲಿಗರಾಗಲಿ, ಮತ್ತೆ ಶೆಟ್ಟರುಗಳಾಗಲಿ, SC ಆಗಲಿ, ST ಆಗಲಿ, ಎಲ್ಲರೂ ಒಂದಾಗಬೇಕು. ನಾವೆಲ್ಲ ಹಿಂದೂ ರಾಜ್ಯ, ಹಿಂದೂ ರಾಷ್ಟ್ರಗಳು ನಾವು. ದಯವಿಟ್ಟು ಮೋದಿಯವರು ಇದನ್ನು ಗಮನಕ್ಕೆ ತಗೊಂಡು ದಯವಿಟ್ಟು ನಮ್ಮ ಪಾಕಿಸ್ತಾನ ಮೇಲೆ ವಾರ್ ಮಾಡಬೇಕು. ನಾನು ಬಂದು ಇವತ್ತಿಗೆ 30 ವರ್ಷ ಆಯಿತು ರಿಟೈರ್ಡ್ ಆಗಿ ಬಂದು, ನಾನು ಇವತ್ತು ವಾರ ಆದರೂ ಕೂಡ ನಾನು ಹೋಗೋಕ್ಕೆ ವಾರ ರೆಡಿ ಇದ್ದೀನಿ, ವಾರ್ ಮಾಡೋಕ್ಕೆ ರೆಡಿ ಇದ್ದೀನಿ ಪಾಕಿಸ್ತಾನ ಮೇಲೆ. ಜೈ.
ಮಂಡ್ಯದವನು 370 ಇದ್ದಾಗ ಕಾಶ್ಮೀರದಲ್ಲಿ ಶಾಂತಿ ಇತ್ತಂತೆ. ನಾವೆಲ್ಲ ಮಾಜಿ ಸೈನಿಕರು 370 ಇದ್ದಾಗ ಎಷ್ಟು ಕಲ್ಲೇಟ್ ತಿಂದಿದ್ದೀವಿ, ಎಷ್ಟು ಒದೆ ತಿಂದಿದ್ದೀವಿ, ಅವ್ರ ಹತ್ರ ಒದಿಸ್ಕೊಂಡಿದ್ದೀವಿ. 370 ತೆಗೆದ ಮೇಲೆ ಅಲ್ಲಿ ಒಳ್ಳೆ ಶಾಂತಿ ನೆಲೆಸಿತ್ತು. ಆ ಶಾಂತಿ ಕದಡಿಸ್ಬೇಕು ಅಂತ ನರಮೇಧ ಮಾಡಿದ್ದಾರೆ. ಅವತ್ತು ಪ್ಯಾಲೆಸ್ತೀನ್ ಮೇಲೆ ಅಟ್ಯಾಕ್ ಆದಾಗ ಫ್ಲಾಗ್ ಹಿಡ್ಕೊಂಡು ಬೃಹತ್ ಪ್ರತಿಭಟನೆ ಮಾಡ್ತಾರೆ. ಆ ಒಂದು ನಾಯಿನೂ ಇವತ್ತಿಲ್ಲ ಇಲ್ಲಿ. ಹಿಂದೂಗಳಿಗೆ ಬೆಲೆ ಇಲ್ವಾ? ಹಿಂದೂಸ್ತಾನಿಯರಿಗೆ ಬೆಲೆ ಇಲ್ವಾ? ಅವ್ರ ಸೈನಿಕನಿಗೆ ಬೆಲೆ ಇಲ್ವಾ? ನಾಚಿಕೆ ಆಗುತ್ತೆ ನಮಗೆ. ಇಂಥ ಇಂಥ ಅವಿವೇಕಗಳು MLAಗಳು ಸ್ಟೇಟ್ಮೆಂಟ್ ಕೊಡ್ತಾರೆ, ಮುಸ್ಲಿಮನ್ನ ಹಿಂಸೆ ಕೊಡ್ತಾ ಇದೀವಂತೆ. ಅದಕ್ಕೆ ಒಬ್ಬ ಯಾವನ ವಾಡ್ರ ನಾನು ಹೇಳ್ತಾನೆ, ನಿನ್ನೆ ಸ್ಟೇಟ್ಮೆಂಟ್ ಕೊಡ್ತಾನೆ. ಯಾವಂದ್ರೆ ಅವನು ವಾಡ್ರ, ಅವನ್ನ ಇಷ್ಟೊಂದು ಬಿಂಬಿಸ್ತಾರೆ. ಮುಸ್ಲಿಮಿಗೆ ತೊಂದರೆ ಕೊಡ್ತಾ ಇದ್ದಾರೆ, ಅದ್ರ ಬದಲ ತಗೋತಾ ಇದ್ದಾರೆ ಅಂತ ಸ್ಟೇಟ್ಮೆಂಟ್ ಕೊಡ್ತಾನಲ್ಲ ಇಷ್ಟು ಓಪನ್ ಆಗಿ.
ಇವ್ರನ್ನೆಲ್ಲ ಈ ದೇಶದಲ್ಲಿ ಇಟ್ಕೋಬೇಕಾ ಇವ್ರನ್ನ? ಇಂಥ ದೇಶದ್ರೋಹಿಗಳಿಗೆ ಮೊದಲು ಎನ್ಕೌಂಟರ್ ಮಾಡ್ಬೇಕು ಇವ್ರನ್ನ. ಪ್ಯಾಲೆಸ್ತೀನ್ ಜೆಂಡೆ ಹಿಡ್ಕೊಂಡು ಮೆರೆದ್ರು ಇಡೀ ಇಂಡಿಯಾದಲ್ಲಿ. ಇವತ್ತು ಯಾ ನನ್ನ ಮಗನೂ ಇಲ್ವಲ್ರಿ ಇಲ್ಲಿ. ನಾವು ಈ ದೇಶಕ್ಕೆ ದೇಶ ಸೇವೆ ಮಾಡಿದ್ವಿ ಅಂತ ನಮಗೆ ನಾಚಿಕೆ ಆಗ್ತಿದೆ. ಯಾವುದೇ ರಾಜಕೀಯ ಇದಾರಲ್ಲಿ ಇಲ್ಲಿ ರಾಜಕೀಯ ನಾವು ತರೋದಿಲ್ಲ, ಆದ್ರೆ ಒಂದು ಸ್ಟೇಟ್ಮೆಂಟ್ ಕೊಡೋಕೆ ಒಂದು ಬೆಲೆ ಬೇಡವಾ? ಆ ಹೆಣ್ಮಗಳು ಗೋಳಾಡ್ಕೊಂಡು ಕೇಳ್ಕೊತಾ ಇದ್ದಾಳೆ, ನನ್ನ ಗಂಡನ ಕಾಪಾಡಿ ಕಾಪಾಡಿ ಅಂತ. ಆ ಕಣ್ಣೀರು ಇವ್ರಿಗೆ ತಲುಪ್ತಲ್ವಾ? ಆ ರಮೇಶ್ ಬಂಡಿ ಸಿದ್ದೇಗೌಡ MLA ನಾಲಾಯಕ ಅವ ಮನುಷ್ಯ ಅವನು.
ಸ್ಟೇಟ್ಮೆಂಟ್ ಏನಪ್ಪ, ರಾಜಕೀಯ ಅಂತ ಬಂದು ಇವಾಗ ಅವನು ಶೂಟ್ ಮಾಡಿದ್ನಲ್ಲ ಸರ್, ಶೂಟ್ ಮಾಡಿದ್ನಲ್ಲ ಅವನು ಕೇಳಲಿಲ್ಲ ಅವನು, ನೀನು ಬ್ರಾಹ್ಮಣನ, ನೀನು ಮುಸ್ಲಿಮ್ಸ ಅಲ್ಲ, ಸಾರಿ, ನೀನು ಬ್ರಾಹ್ಮಣನ, ನೀನು ಲಿಂಗಾಯತನ, ನೀನು ಗೌಡ್ನ, ನೀನು ಕುರುಬ್ ಗೌಡ್ನ, ನೀನು ಎಸ್ ಸಿನ, ನೀನು SC STನ ಅಂತ ಕೇಳಲಿಲ್ಲ ಸರ್. ಅವ್ನು ಕೇಳಿದ್ದು ಇಷ್ಟೇ, ನೀನು ಹಿಂದೂನಾ ಇಲ್ಲ. ಅದ್ರೂ ಡೌಟ್ ಬಂದಾಗ ಅವನು ಪ್ಯಾಂಟ್ ಬಿಚ್ಚಿ ನೋಡಿದೆ ಅವನು. ಅದರಲ್ಲಿ ನಾವು ಇವಾಗ ನಾವು ಅದರಲ್ಲಿ ಅವ್ರಿಗೆ ಆ ಜಾತಿಗಾಗೈತೆ, ಈ ಜಾತಿಗಾಗೈತೆ, ನಮ್ಮ ಜಾತಿಯರಿಗಾಗಿಲ್ಲ ಅಂತ ನಾವು ಮೌನ ಆಗಿದ್ವಿ. ನಾವು ಎಲ್ಲನೂ ಮರೆತು ಬಿಟ್ಬಿಟ್ಟು ಇವಾಗ ಏನಾದ್ರು ಆಕ್ಸಿಡೆಂಟ್ ಆಗೈತೆ ಅಂತಂದರೆ ನನಗೆ ಆ ಗ್ರೂಪು ಈ ಗ್ರೂಪ್ ಅಂತ ಕೇಳಲ್ಲ ಸರ್, ಸೀದಾ ಹೋಗಿ ಅವ್ರಿಗೆ ಕೊಡ್ತೀವಿ, ಬ್ಲಡ್ ಕೊಡ್ತೀವಿ ನಾವು. ಅವಾಗ ಆ ಜಾತಿದಂತ ಬರಲ್ಲ. ನಾವು ಯಾವಾಗ ಈ ಮರೆತು ಬಿಟ್ಟು ನಾವು ಹಿಂದೂ ಆಗ್ಲಿಲ್ಲ ಅಂತಂದರೆ ಈಗ ಏನು ಮುಸ್ಲಿಮ್ಸು ನೋಡ್ತಾ ಇದ್ದಾರೆ, ಅದೇ ಒಬ್ಬ ಮುಸ್ಲಿಮ್ಸ್ ಇಲ್ಲಿ ಯಾರು ಹೊಡಿಲಿ, ಅವ್ನು ಸೀದಾ ಮಸೀದಿಗೆ ಒಂದು ಫೋನ್ ಹೊಡಿತಾನೆ, ಆಗ 50 ಜನ ಬಂದು ತಿರುಗಿ ನೋಡೋದಕ್ಕೆ 50 ಜನ ಇರ್ತಾರೆ. ಅದೇ ನಾವು ಒಬ್ಬನಿಗೆ ನಾವು ಏನಾರ ನಮಗೂ ಏಟು ಹೊಡೆದಂದ್ರೆ ನಾವು ದೇವಸ್ಥಾನಕ್ಕೆ ಒಂದು ಪೂಜಾರಿಗೆ ಹೇಳಿದರೆ ನಮ್ಗೆ ಯಾಕ್ರಪ್ಪ ಇಲ್ಲಿ ಬಂದು ಹೇಳ್ತಿದ್ರಿ, ನಿಮ್ಮ ಅಪ್ಪಗೆ ಹೇಳಿ, ಇಲ್ಲಾಂದ್ರೆ ಪೊಲೀಸ್ ಸ್ಟೇಷನಿಗೆ ಕಂಪ್ಲೇಂಟ್ ಕೊಡಿ ಅಂತಾರೆ. ಅಷ್ಟೊತ್ತಿಗೆ ನಮ್ಮ ಹೆಣ ಬಿದ್ದೋಗಿರುತ್ತೆ. ನಮ್ಮೆಲ್ಲ ಒಗ್ಗಟ್ಟಿಲ್ಲ ಸರ್. ಜಾತಿ ತಂದು ಅವರು ಬೇಳೆ ಬೇಯಿಸ್ಕೋಸ್ಕರ ಅವರು ರಾಜಕೀಯದವ್ರು ಮಾಡ್ತಿದ್ದಾರೆ. ನಾವು ತಿಳ್ಕೋಬೇಕು, ನಾವು ಎಲ್ಲನೂ ಮರ್ತ್ಬಿಟ್ಟು ನಾವು SC, ನಾವು ST, ನಾವು ಲಿಂಗಾಯತ, ನಾನು ಗೌಡ, ನಾನು ಕುರುಬ ಅನ್ನೋದು ಬಿಟ್ಬಿಟ್ಟು ನಾವು ಒಬ್ಬರೇ, ನಾವು ಹಿಂದುತ್ವ ಹಿಂದೂ ಅಂತ ಬಂದರೆ ಇವ್ರು ರಾಜಕೀಯದವ್ರು ಏನೂ ಮಾಡೋಕ್ಕಾಗೋದಿಲ್ಲ ಸರ್. ಅವ್ರ ಸ್ವಾರ್ಥಿಗೋಸ್ಕರ ಸರ್, ಅವ್ರ ಸ್ವಾರ್ಥಿಗೋಸ್ಕರ ಅವರು ಮಾಡ್ಯವರಲ್ಲ ಸರ್, ಅದನ್ನ ಉಳಿಸ್ಕೋಬೇಕಲ್ಲ ಸರ್. ಅವ್ರು ಇಲ್ಲಾಂದ್ರೆ ಹೋಗ್ಬಿಡ್ತಲ್ಲ, ಇನ್ನೊಬ್ಬ ಯಾವನಾರ ಬಂದ್ಬಿಟ್ರೆ ಕಿತ್ಕೊಬಿಟ್ರೆ ಏನು ಮಾಡ್ತೀರಿ ಸರ್? ಅವ್ರು ಯಾರೂ ಬಂದಿಲ್ಲ, ಅವರು ಅವ್ರಿಗೋಸ್ಕರನೇ. ನಾವು ಅರ್ಥ ಮಾಡ್ಕೊಳ್ತಾ ಇಲ್ಲ, ಅವನು ಮಾಡಿರೋದನ್ನ ಉಳ್ಸ್ಕೊಳ್ಳೋಕ್ಕೋಸ್ಕರ ಮಾಡ್ತಾ ಇದ್ದಾನೆ. ಯಾರು ಏನಾರ ಹೋಗ್ಲಿ ಅವರು ಉಳ್ಕೋಬೇಕು, ನಾವು ಹೋದ್ರೂ ಪರವಾಗಿಲ್ಲ ಸರ್. ಇಷ್ಟನ್ನೇ ನಾವು ಹೇಳೋದಕ್ಕೆ ಇದು ಮಾಡ್ತಾಯಿದ್ವಿ.
ಪ್ರತಿಭಟನೆ ನಡೀತಾ ಇದೆ ಇಲ್ಲಿ ಹಾಸನದಲ್ಲಿ. ಹಾಸನ ಜಿಲ್ಲೆಯಾದಂಥ 8 MLAಗಳಿದ್ದಾರೆ, ಒಬ್ಬ MP ಇದ್ದಾನೆ ಸರ್. ಬಾಕಿ ಅಂತ ಇವರು ಎಲೆಕ್ಷನ್ ಬಂದಾಗ ಗಲ್ಲಿ ಮತ್ತು ಒಂದೊಂದು ಮನೆ ಇದ್ರು ಹುಡುಕೊಂಡು ಹೋಗ್ತಾರೆ ಸರ್, ಎಲ್ಲಿದ್ದಾನೆ ಅಂತ ಅಂದ್ಬಿಟ್ಟು ವೋಟ್ ಲಿಸ್ಟ್ ತಗೊಂಡು ಅವ್ನ ಫೋನ್ ನಂಬರ್ ತಗೊಂಡು ಹುಡುಕಿ ಹೋಗ್ತಾರೆ. ಆದ್ರೆ ಇವತ್ತು ಇಷ್ಟು ನರಮೇಧ ಆಗಿದೆ, ಹಿಂದೂಗಳಿಗೆ ಅನ್ಯಾಯ ಆಗಿದೆ. ಒಬ್ನಾರು MLA ಬಂದು ಖಂಡಿಸ್ತದಾನ ಸರ್, ಒಬ್ಬ MP ಬಂದಿದ್ದಾನ. ಅದೇ ಇವರು ವೋಟ್ ಬ್ಯಾಂಕಿಗೋಸ್ಕರ ಅವ್ರನ್ನ ತಲೆ ಮೇಲೆ ಹೊತ್ಕೊಂಡು, ಮುಸ್ಲಿಮ್ಸನ್ನ ತಲೆ ಮೇಲೆ ಹೊತ್ಕೊಂಡು ಇವತ್ತು ನಮ್ಮ ದೇಶನ ಹಾಳು ಮಾಡಿದ್ರು, ಅನ್ಯಾಯ ಮಾಡಿದ್ದಾರೆ ಹಿಂದೂಗಳಿಗೆ. ಯಾಕೆ ಇವ್ರು ಹಿಂದೂಗಳು ಓಟ್ ತಗೊಂಡಿಲ್ವಾ? ಇವ್ರಿಗೆ ಹಿಂದೂಗಳು ಬೇಡವಾ? ಈ ಹಿಂದೂಸ್ತಾನ ನೆಲದಲ್ಲಿ ಹುಟ್ಟಿ ಈ ಬೆಳೆದು ಇಲ್ಲಿನ ನೀರು ಗಾಳಿ ಸೇವನೆ ಮಾಡಿ ನಮಗೆ ಹಿಂದೂಗಳಿಗೆ ದ್ರೋಹ ಮಾಡ್ತಾರೆ ನಾವು ನೋಡ್ಕೊಂಡು ಕೂತವ್ರೆ ಅಂತಂದ್ರೆ ಇವರು MLA MPಗಳು ಕೆಟ್ಟದಾಗಿ ಹೇಳ್ಬೇಕಾಗತ್ತೆ. ಇವರು ನಿಜಕ್ಕೆ ಅವ್ರ ಇವರು ಹುಟ್ಟಿರೋದು ಅವರಿಗೋಸ್ಕರ, ಪಾಕಿಸ್ತಾನದವ್ರಿಗೆ ಹುಟ್ಟ್ಯಾರೆ. ನಿಜಕ್ಕೂ ಇವ್ರು ನಮ್ಮ ಹಿಂದೂಗಳಿಗಾಗಿ ಹುಟ್ಟಿದ್ರೆ ಇವತ್ತಿಲ್ಲಿ ಹಾಜರಿ ಆಗ್ತಾ ಇದ್ರು. ಅವ್ರು ಹುಟ್ಟಿಲ್ಲ, ಅದಕ್ಕೋಸ್ಕರ ಇಲ್ಲಿ ಬಂದಿಲ್ಲ. ಅದಕ್ಕೋಸ್ಕರ ನಾವು ಖಂಡಿಸ್ತೀವಿ. ಇವ್ರು ಏನಾರು ನೆಕ್ಸ್ಟ್ ಓಟ್ ಕೇಳಕ್ ಬಂದ್ರೆ ಇವ್ರಿಗೆ ತಮ್ಮ ಎಕಡ ತಗೊಂಡು ಹೊಡೀರಿ, ಇವ್ರಿಗೆ ಓಟ್ ಹಾಕ್ಬೇಡಿ, ಎಕಡ ಹೊಡೀರಿ, ಎಕಡ. ಹಾಗೆ ಇವರಿಗೆ ಬುದ್ಧಿ ಬರಲ್ಲ. ನಾನು ಹೇಳೋದು ಭಯೋತ್ಪಾದಕರನ್ನ ಕೊಲ್ಲೋದಲ್ಲ, ಈ ರಾಜಕೀಯ ವ್ಯಕ್ತಿಗಳನ್ನ ಕೊಂದಾಕ್ಬೇಕು ಮೊದಲು. ಇವರಿಂದಲೇ ಇಷ್ಟೆಲ್ಲ ಅನಾಹುತ ಆಗ್ತಾ ಇರೋದು. ಅದೇ 370 ಇದ್ದಾಗ ಯಾವ ನರಮೇಧ ಆಗ್ಲಿಲ್ಲ ನೋಡಿ. ಇವ್ರು ಬೇಳೆಕಾಳು ಬೇಯಿಸ್ಕೊಳಕ್ಕೆ 370 ತೆಗೆದ್ರು ನೋಡಿ ಶುರುವಾಯ್ತು. ಇದನ್ನ ಯಾರು ಹೊಣೆ ಮಾಡ್ತೀರಾ? ಏನು ಬಡಬಾಯಿ ಹಿಂದೂಗಳನ್ನ ಹೊಣೆ ಮಾಡ್ತೀರಾ, ಬೇರೆ ಜಾತಿ ಮಾಡ್ತೀರಾ? ಇದೆಲ್ಲ ಓಟ್ ಗಿಮಿಕ್ಸು. ಸುಮ್ಮನೆ ಬಣ್ಣ ಕಟ್ತಾರೆ, ಯಾವ್ದೋ ಟೈಮಲ್ಲಿ ಕಣ್ಣೀರು ಹಾಕ್ತಾರೆ, ಯಾವನ ಏನೇನೋ ಹೇಳ್ತಾನೆ, ಅವ್ರಿಗೆ ಅನ್ಯಾಯ ಆಯ್ತು ಇವ್ರಿಗೆ ಅನ್ಯಾಯ ಆಯ್ತು ಬಂದಿದ್ದಾರೆ ಅಂತ. ಇವು ಯಾವನು ಬಂದಿಲ್ಲ. ಯಾಕೆ ಅಂತಂದ್ರೆ ನಾವ್ ಹೇಳೋದು ಇಷ್ಟನೇ, ನಮ್ಮ ಓಟ್ ಬೇಕು ಅವರಿಗೆ, ಆದ್ರೆ ನಮ್ಮ ಕಷ್ಟ ಬೇಡ, ನಮ್ಮ ದುಃಖ ಬೇಡ ಅವರಿಗೆ. ಇವ್ರಿಗೆ ಬಾಳ್ ಕೊಡ್ತಾರೇನ್ರಿ? ಆ ಹೆಣ್ಮಕ್ಳಿಗೆ ಇವತ್ತು ಬಾಳ್ ಕೊಡ್ತಾರ? 24 ಜನ ಏನ್ ಮರಣ ಹೊಂದಿದ್ದಾರೆ ಅವರಿಗೆ ನ್ಯಾಯ ಕೊಡ್ತಾರ? ಮತ್ತೆ ಅವರಿಗೆ ಜೀವತನ ಕೊಡಕ್ಕಾಗತ್ತಾ? ಇವ್ರು ಏನೇ ಆಗ್ಲಿ, ನಾನು ಹೇಳೋದು ಇಷ್ಟನೇ, ನಾ ಪ್ರಾರ್ಥನೆ ಮಾಡೋದು ಇಷ್ಟನೇ, ನಾವು ಹಿಂದೂಗಳು ನಿಜವಾಗಿದ್ರೆ ಈ ಎಷ್ಟು MP MLAಗಳಿದ್ದಾರೆ ಹಿಂದೂ ವಿರುದ್ಧವಾಗಿ ಹಿಂಗೆ ಹೇಳ್ತೀನಿ, ಅವ್ರು ಸತ್ ಮುಂದಿನ ಓಟ್ ಕೇಳಕ್ ಬರಬಾರ್ದು. ಅವರು ಯಾವುದೇ ಕಾರಣದ ಜೀವಂತವಾಗಿ ಇರಬಾರ್ದು. ಅವ್ರು ಜೀವಂತವಾಗಿ ಇದ್ದಿದ್ರೆ ಇವತ್ತು ಇಲ್ಲಿ ಬಂದು ನಮ್ಮೆಲ್ಲರ ಕಷ್ಟ ಸುಖ ಹಂಚ್ಕೊತಾ ಇದ್ರು. ಇವತ್ತು ಬರ್ತಾರೆ. ನಾನು ಹೇಳೋದು, ಈ ಉಗ್ರವಾದಿಗಳು ಸಹ ಈ ಬಡಪಾಯಿಗಳಿಗೆ ಹೊಡಿಬಾರ್ದು, ಅವ್ರನ್ನ ಟಾರ್ಗೆಟ್ ಮಾಡ್ಕೊಂಡು ಹೊಡಿಬೇಕು ಮೊದಲು. ಹೆಂಗೆ ಇದ್ರ ಸಂಸತ್ ಭವನ ಅಟ್ಯಾಕ್ ಮಾಡಿದ್ರೆ ಆ ಥರ ಮಾಡಿ ಹೊಡಿಬೇಕು, ಆಗ್ಲೇ ಅವ್ರಿಗೆ ಬುದ್ಧಿ ಬರೋದು. ಪಾಪ ಅವ್ರು ಉಳ್ಸಕ್ ಹೋಗಿ ನಮ್ಮಂತ ಬಡಪಾಯಿಗಳು MP MLA ಸತ್ತರು ಯಾರು? ಪ್ರೊಟೆಕ್ಷನ್ ಫೋರ್ಸ್ಗಳು, ಮಿಲಿಟರಿ ಅವರು, ಪೊಲೀಸರು ಸತ್ರು. ಇವತ್ತು ಅವರ ಇದಕ್ಕೆ ಯಾರು ಇಲ್ಲ ಪಾಪ. ಇವತ್ತು ನೋಡಿ ಚೆನ್ನಾಗಿದ್ದಾರೆ ಇವರು. ಇವರಿಗೆ ಅದೇ ಪೇಮೆಂಟು ಡಬ್ಬಲ್ ಸಂಬಳ ಬೇಕು ಅಂದರೆ ಎಲ್ಲ ಒಗ್ಗಟ್ಟಾಗ್ತಾರೆ, ಅಲ್ಲಿ ಯಾವ ಪ್ರತಿಭಟನೆ ಇರಲ್ಲ. ನೋಡಿ ಹೆಂಗಾದ್ರು ಅದೇ ಒಬ್ಬಂದು ಯಾವ್ದಾರು ಪೇ ಫಿಕ್ಸ್ ಆಗಬೇಕು ಅಂತಂದ್ರೆ 5 ವರ್ಷ 10 ವರ್ಷ ಎಳ್ಕೊಂಡು ಹೋಗ್ತಾರೆ. ಅದೇ ಇವ್ರು ನೋಡಿ ಪೇಮೆಂಟ್ ಡಬ್ಬಲ್ ಆಗ್ತದಂಗೆ ಒಬ್ಬ ಪ್ರತಿರೋಧ ಮಾಡಿದ್ದ ಬೇಡ ಅಂತವ, ಯಾಕೆ ಇಷ್ಟು ಹೆಚ್ಚು ಸರಿ ಒಬ್ಬ ಬಂದ ಎಲ್ಲ ಸೈನ್ ಹಾಕೊಟ್ರೆ ಯಾಕೆ? ಇವರು ನಮ್ಮ ಹಿಂದೂಸ್ತಾನನ ಉದ್ಧಾರ ಮಾಡೋಕ್ಕಲ್ಲ, ತಾವು ಉದ್ಧಾರ ಆಗಕ್ಕೆ ಬಂದಿರೋದು ಈ MP MLAಗಳು. ಇವರು ಕಟ್ಟ, ಇವರು ನಮ್ಮ ದೇಶದ್ರೋಹಿಗಳು ಅಂತ ಹೇಳ್ಬೋದು. ಇಷ್ಟು ಹೇಳಿ ನಾನು ಮಾತು ಮುಗಿಸ್ತೀನಿ. ಜೈ ಜವಾನ್, ಜೈ ಕಿಸಾನ್.
ಸರ್, ಸತ್ತೋಗಿರ್ತಕ್ಕಂಥ 26 ಜನ ನಮ್ಮ ಏನು ಅಮಾಯಕರು ಹಿಂದೂಗಳಿದ್ದಾರೆ, ಅದನ್ನ ಮಾಡಿರ್ತಕ್ಕಂಥ ಕೃತ್ಯ, ಆ ಕೃತ್ಯನ ಖಂಡನೆ ಮಾಡ್ತೀವಿ ನಾವು. ನಾವು ಭಾರತ ದೇಶದಲ್ಲಿ ಬಹುಸಂಖ್ಯಾತರು ಹಿಂದೂಗಳು, ಅಲ್ಪಸಂಖ್ಯಾತರು ಜನಾಂಗದವರು, ಬಹುಸಂಖ್ಯಾತರ ಜೊತೆ ಅಡ್ಜಸ್ಟ್ಮೆಂಟ್ ಮಾಡ್ಕೊಂಡು ಜೀವನ ಮಾಡ್ಕೊ ಹೋಗ್ಬೇಕು. ಈ ಥರ ಮಾಡ್ಕೊಂಡು ಪಾಪದವರು, ಹನಿಮೂನಿಗೆ ಹೋದವರು, ಮಕ್ಳ ಜೊತೆ ರಜಾ ಇದೆ ಅಂತ ಟ್ರಿಪ್ ಹೋದವ್ರನ್ನ, ಅಮಾಯಕ ಕೃತ್ಯ ಮಾಡಿರೋರನ್ನ ಯಾವುದೇ ಕಾರಣಕ್ಕೂ ಬಿಡಬಾರ್ದು. ಅವ್ರು ಎಲ್ಲೇ ಇದ್ರೂ ಹುಡುಕಿ ರಕ್ತಕ್ಕೆ ರಕ್ತನೇ ಪರಿಹಾರ, ರಕ್ತಕ್ಕೆ ರಕ್ತನೇ ಉತ್ತರ ಅನ್ನೋ ಥರ ಅವ್ರನ್ನ ಹೊಡೆದಾಕ್ಬೇಕು. ಈ ಥರ ಯಾವ ಮಾನವೀಯ ಮೌಲ್ಯಗಳ ಆಧಾರಿತ ಇಲ್ದಲೇ ಮಾಡ್ತಿರ್ತಕ್ಕಂಥ ಕೃತ್ಯಗಳು ಯಾರೇ ನಕ್ಸಲೈಟ್ ಆಗಲಿ ಅವ್ರನ್ನ ಯಾವುದೇ ಕಾರಣಕ್ಕೂ ದೇಶಾದ್ಯಂತ ಬಿಡಬಾರ್ದು. ನಾವು ಮೋದಿಯವರು ದೇಶದ ಪ್ರಧಾನಿ ಅಮಿತ್ ಶಾ ಅವ್ರಿಗೆ ಹೇಳೋದೊಂದೇ, ಹಿಂದೂಗಳಿಂದನೇ ನೀವು ಪ್ರಧಾನಿ ಆಗಿರೋದು, ಹಿಂದೂಗಳಿಂದನೇ ನೀವು ಗೃಹ ಮಂತ್ರಿ ಆಗಿರೋದು, ಹಿಂದೂಗಳಿಗೆ ನೀವೇ ರಕ್ಷಣೆ ಕೊಡಲಿಲ್ಲ ಅಂದರೆ ಇನ್ಯಾರು ರಕ್ಷಣೆ ಕೊಡ್ತಾರೆ? ದಯಮಾಡಿ ನೀವು ಹಿಂದೂಗಳು ಉಳಿದ್ರೆ ಭಾರತ ದೇಶ ಉಳಿಯೋದು. ಭಾರತ ದೇಶ ಉಳಿಬೇಕು ಅಂದರೆ ಹಿಂದೂಗಳು ಉಳಿಬೇಕು. ದಯಮಾಡಿ ನಮ್ಮೆಲ್ಲ ಹಿಂದೂಗಳು ಒಗ್ಗಟ್ಟಾಗಿರಬೇಕು, ಹಿಂದೂಗಳು ಅಣ್ಣ ತಮ್ಮದಿರ್ತಾರೆ ಇರಬೇಕು. ನಮ್ಮಲ್ಲಿ ಯಾವುದೇ ಜಾತಿ ಜಾತಿಗಳ ನಡುವೆ ಅಂತರ ಇಲ್ದಲೇ ಕಾಯ್ಕೋಬೇಕು. ಈ ಒಂದು ಆಗಿರ್ತಕ್ಕಂಥ ಕೃತ್ಯದಿಂದ ಇಡೀ ದೇಶಾದ್ಯಂತ ಹಿಂದೂಗಳು ಒಂದಾಗಬೇಕು. ಮುಂದೆ ಈ ಥರ ಆಗದೇ ಇರೋ ಥರ ನಾವೆಲ್ಲ ನೋಡ್ಕೋಬೇಕು. ಮತ್ತೊಮ್ಮೆ ನಾನು ಹೇಳ್ತೀನಿ, ಇವರಿಗೆ ರಕ್ತಕ್ಕೆ ರಕ್ತನೇ ಉತ್ತರ. ದಯಮಾಡಿ ಏನು ಈ ಆತಂಕವಾದಿಗಳಿದ್ದಾರೆ ಅವ್ರನ್ನ ಮನೆ ನುಗ್ಗಿ, ಅವ್ರಿಗೆ ಹೆಂಡತಿ ಮಕ್ಳು ಇರ್ತಾರೆ, ಅಮ್ಮ ಮಕ್ಕಳು ತಾಯಿ ತಂದೆ ಎಲ್ಲ ಇರ್ತಾರೆ, ಅವ್ರಿಗೆ ಯಾವ ಪರಿಸ್ಥಿತಿ ಆಗಿರ್ಬೇಕು ಸತ್ತೋಗಿರ್ತಕ್ಕಂಥವ್ರು. ಅದರಲ್ಲಿ ಬೇಜಾರಾಗಿದ್ದು ಅಂದರೆ ಒಬ್ಬರು ಲೆಫ್ಟಿನೆಂಟು ಏರ್ಫೋರ್ಸ್ ಅವರು ಪಾಪ ಮದುವೆ ಆಗಿ 3 ತಿಂಗಳಾಗಿದೆ, ಹನಿಮೂನಿಗೆ ಹೋಗಿದ್ದಾರೆ. ಅವರು ರಷ್ಯಾಗೆ ಟಿಕೆಟ್ ಬುಕ್ ಮಾಡಿ ಕ್ಯಾನ್ಸಲ್ ಆಗಿ ನಮ್ಮ ದೇಶದಲ್ಲೇ ಇಂಥ ಪ್ಲೇಸ್ ಇದ್ದು ನಾವು ರಷ್ಯಾಗೆ ಯಾಕೆ ಹೋಗಬೇಕು ಅಂತ ಹೋಗಿದ್ದಾರೆ. ಅವ್ರಿಗೆ ಈ ಥರ ಕೃತ್ಯ ಮಾಡಿರೋರು ಪಾಪಿಗಳವರು, ಆ ಪಾಪಿಗಳು ನರಕಕ್ಕೆ ಹೋಗೋದು. ಆದಷ್ಟು ಬೇಗ ನಮ್ಮ ದೇಶ ಭಾರತ ದೇಶದ ಆರ್ಮಿಯವರು ಸೈನಿಕರು ಅವರಿಗೆ ಒಂದು ನರಕ ತೋರಿಸ್ಬೇಕು ಅಂತ. ಆ ಸ್ಥಳೀಯರು ನಮ್ಮಲ್ಲಿ ಅದೇ ಒಗ್ಗಟ್ಟಿಲ್ಲ. ಈಗ ನಾವೇನು ಮಾಡ್ತಿದ್ದೀವಿ, ಈಗ ಎಲ್ಲ ಸಂಘ ಸಂಸ್ಥೆಗಳು ಸೇರಿ ಲೋಕಲ್ ತಕ್ಕ ಇರ್ತಕ್ಕಂಥ ಹಿಂದೂಗಳೆಲ್ಲ ಒಗ್ಗೂಟಿ ಇದ್ರ ಬಗ್ಗೆ ಒಂದು ಎಲ್ಲರಿಗೂ ತಿಳಿಯಲಿ, ನಮ್ಮ ದೇಶದಲ್ಲಿ ಈ ಥರ ಪರಿಸ್ಥಿತಿ ಆಗಿದೆ, ನಮ್ಮಲ್ಲಿ ಭೇದ ಭಾವ ಬೇಡ, ನಾವೆಲ್ಲ ಒಗ್ಗಟ್ಟಾಗಿರೋ ಅಂತೇಳಿ ದೇಶದೊಳಗಡೆ ಫಸ್ಟ್ ನಾವು ಭದ್ರ ಮಾಡ್ಕೊಂಡು ಆಮೇಲೆ ಬೇರೆ ದೇಶದ ಹೊರಗಡೆ ಹೋಗಬೇಕು. ಹಿಂದೂಗಳೀಗ ತಿಳುವಳಿಕಸ್ಥರಾಗಿದ್ದಾರೆ. ಈಗ ನಡೆದಿರ್ತಕ್ಕಂಥ ಮೊನ್ನೆ ಇನ್ಸಿಡೆಂಟ್ ನೀವೇ ಈಗ ನೋಡಿದ್ರಿ, ಸಾವಿರಾರು ಜನ ಬಂದಿದ್ದಾರೆ. ಇದ್ರ ಬಗ್ಗೆ ಅಂದರೆ ಎಲ್ಲರಿಗೂ ಅರಿವಾಗಿದೆ, ನಾವೆಲ್ಲ ಉಳಿಬೇಕು ಅಂದರೆ ಹಿಂದುತ್ವ ಉಳಿಬೇಕು ಅಂತ. ಹಂಗಾಗಿ ನೂರಾರು ಜನ ಬಂದಿದ್ದಾರೆ. ಇದೇ ರೀತಿ ಬದಲಾವಣೆ ಆಗುತ್ತೆ, ಸಮಯ ತಗೊಳುತ್ತೆ, ಬದಲಾವಣೆ ಆಗಿ ಭಾರತ ದೇಶ ಹಿಂದೂ ದೇಶ ಆಗೋದ್ರಲ್ಲಿ ಅನುಮಾನ ಇಲ್ಲ. ನಾವು ಅದೇ ವಾರ್ಡು, ನಮ್ಮ ಪತ್ನಿ ನಗರಸಭಾ ಸದಸ್ಯರು ಜಯಲಕ್ಷ್ಮಿ ಪುನೀತ್ ಅಂತೇಳಿ ನಾವು ಅದೇ ವಾರ್ಡು ಅಲ್ಲೇ ಆಗಿರ್ತಕ್ಕಂಥವ್ನು ನಿನ್ನೆ ಯಾಸಿರ್ ಅಂತೇಳಿ ಅಂಬೇಡ್ಕರ್ ನಗರದವನ್ನ ನಮ್ಮ ಹಾಸನ ಪೊಲೀಸವರು ಶಿವಮೊಗ್ಗದಲ್ಲಿ ಅರೆಸ್ಟ್ ಮಾಡಿ ಅವನು ತಂದಿದ್ದಾರೆ. 307 ಕೇಸ್ ಆಗಿದೆ, ಜೈಲಿಗೆ ಬಿಡ್ತಾರೆ ಅಂತ ಕೇಳಿದರೆ ತನಿಖೆ ನಡೀತಿದೆ. ಅವ್ರ ಪರವಾಗಿ ನಾವು ರಾಹುಲ್ ಅವ್ರ ಮನೆಗೆ ಹೋಗಿದ್ದೀವಿ. ನಮ್ಮೆಲ್ಲ ಹಿಂದೂ ಕಾರ್ಯಕರ್ತರು. ಉದ್ದೇಶ ಏನೋ ಇನ್ನೂ ಗೊತ್ತಿಲ್ಲ. ನಿನ್ನೆ ರಾತ್ರಿ 2 ಗಂಟೆಲಿ ಸಿಕ್ಕಿದ್ದಾರೆ, ಈಗ ತನಿಖೆ ಮಾಡ್ತಿದ್ದಾರೆ. ಒಂದು 2 ದಿನದಲ್ಲಿ ಉದ್ದೇಶ ಏನಕ್ಕೆ ಮಾಡಿರ್ಬೋದು ಏನೋ ಅಂತ ಗೊತ್ತಾಗುತ್ತೆ. ಅದನ್ನು ತಿಳ್ಕೊಂಡು ನಾವು ನಿಮಗೆ ಮಾಹಿತಿಯನ್ನು ಕೊಡ್ತೀವಿ.
ಘಟನೆಯನ್ನು ಉಲ್ಲೇಖ ಮಾಡಿ ಹೇಳೋದಾದರೆ, ಕಾಶ್ಮೀರದಲ್ಲಿ ಈ ಘಟನೆ ಒಂದು ಪೈಶಾಚಿಕ ಕೃತ್ಯ ಅಂತ ಇದನ್ನು ಹೇಳಬೇಕು. ಏನು ಅಂದರೆ, ನೀನು ಹಿಂದೂನಾ ಹಿಂದೂನಾ ಅಂತ ಗುರ್ತಿಸಿ ಗುರ್ತಿಸಿ ಹೊಡೆದಿದ್ದಾರೆ. ಅಲ್ಲಿನ ತಾಯಂದಿರು ಹೆಣ್ಮಕ್ಳ ಮೇಲೆ ಹಲ್ಲೆ ಆಗಲಿಲ್ಲ, ಹೋಗಿ ನೀನು ಪ್ರಧಾನಮಂತ್ರಿಗೆ ಹೇಳಬೇಕು ಮೋದಿ ಅವ್ರಿಗೆ ಅಂತ ಹೇಳಿದ್ದಾರೆ. ಈ ಘಟನೆಯನ್ನು ಮುಸ್ಲಿಂ ಭಯೋತ್ಪಾದನೆಯ ನೆಲೆಯಲ್ಲೇ ನೋಡಬೇಕು. ಅದನ್ನು ಬಿಟ್ಟು ಭಯೋತ್ಪಾದನೆ ನೆಲೆಯಲ್ಲಿ ನೋಡಬಾರ್ದು, ಮುಸ್ಲಿಂ ನೆಲೆ ಭಯೋತ್ಪಾದನೆಯಲ್ಲೇ ನೋಡಬೇಕು. ಇದನ್ನು ಈ ಘಟನೆಯನ್ನು ಕೇಂದ್ರ ಸರ್ಕಾರ ಯಾರು ಈ ಘಟನೆಯನ್ನು ಮಾಡಿದ್ದಾರೆ, ಯಾವ ಪ್ರದೇಶದಲ್ಲಿ, ಅವರನ್ನು ಈ ಕೂಡಲೇ 24 ಗಂಟೆಗಳಲ್ಲಿ ಕಠಿಣ ಕಾನೂನು ಕ್ರಮ ತೆಗೆದುಕೊಳ್ಳೋದಲ್ದಲೆ ಆಗ್ರಹವನ್ನು ಮಾಡ್ತೇನೆ ಅವರಿಗೆ, ಕೇಂದ್ರ ಸರ್ಕಾರಕ್ಕೆ. ಆ ಭಯೋತ್ಪಾದಕರ ಒಂದು ನೆರಳನ್ನು ಕೂಡ ಬಿಡಬಾರ್ದು ಅಂತ, ಅವರನ್ನು ಎಲ್ಲೆಲ್ಲಿ ಸಿಗ್ತಾರೆ ಅಂತ ಹಿಂದಿನ ಘಟನೆಯನ್ನು ಯಾವ ರೀತಿ ನೆನಪಿಸ್ಬೇಕು ಆ ರೀತಿ ಮುಂದೆ ಈ ರೀತಿ ಘಟನೆಗಳಾಗಬಾರ್ದು ಅನ್ನೋ ಒಂದು ಉದ್ದೇಶದಿಂದ ಹುಡುಕಿ ಹುಡುಕಿ ಆ ಮುಸ್ಲಿಂ ಭಯೋತ್ಪಾದಕನ ಹತ್ಯೆ ಮಾಡಬೇಕು ಅಂತ ಕೇಂದ್ರ ಸರ್ಕಾರಕ್ಕೆ ಆಗ್ರಹ ಮಾಡ್ತೇನೆ. ಇದನ್ನ ಒಂದು ಮುಸ್ಲಿಂನ ಯುದ್ಧ ಪ್ರಾರಂಭ ಆಗಿದೆ, ಅವರು ಕರೆಯನ್ನು ಕೊಟ್ಟಾಗಿದೆ ಆಲ್ರೆಡಿ. ಒಂದು ಪಶ್ಚಿಮ ಬಂಗಾಳ ಮತ್ತು ಕಾಶ್ಮೀರದಲ್ಲಿ ಇದು ಘಟನೆಯನ್ನು ಒಡೆಯುವ ಮೂಲಕ ಹಿಂದೂಗಳಿಗೆ ಮಾನಸಿಕ ಧೈರ್ಯವನ್ನು ಕುಗ್ಗಿಸುವ ಮೂಲಕ ಪ್ರಯತ್ನ ಮಾಡಕ್ಕೆ ಹೊರಟಿದ್ದಾರೆ. ಇದನ್ನು ಖಂಡಿಸಿ ಹಿಂದೂ ಸಮಾಜ ಎಚ್ಚೆತ್ಕೊಳ್ಬೇಕು. ಈ ರೀತಿಯ ಘಟನೆಗಳು ಮತ್ತೆ ಮತ್ತೆ ಆಗಬಾರ್ದು ಅನ್ನೋದನ್ನು ಈ ಮೂಲಕ ಹೇಳಕ್ಕೆ ಇಷ್ಟಪಡ್ತೇನೆ.